Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಹದಿಮೂರನೇ ಪಾಠವಾದ ಬಾವಿಯಲ್ಲಿ ಚಂದ್ರ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ. ಅ ಮುಖ್ಯ ಪ್ರಶ್ನೆ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಗೋಪಿ ಪುಟ್ಟು ಬಾವಿಯಲ್ಲಿ ಏನು ನೋಡಿದರು? ಉತ್ತರ, ಗೋಪಿ ಪುಟ್ಟು ಬಾವಿಯಲ್ಲಿ ಚಂದ್ರನನ್ನು ನೋಡಿದರು. ಪ್ರಶ್ನೆ ಎರಡು, ಕೊಕ್ಕೆಯನ್ನು ಏಕೆ ತಂದರು? ಉತ್ತರ, ಚಂದ್ರನು ಬಾವಿಯಲ್ಲಿ ಬಿದ್ದನೆಂದು ಕೊಕ್ಕೆಯನ್ನು ತಂದರು. ಪ್ರಶ್ನೆ ಮೂರು, ಪುಟ್ಟು ಏಕೆ ಬಿದ್ದನು? ಉತ್ತರ, ಪುಟ್ಟು ಎಳೆತದ ರಭಸಕ್ಕೆ ಬಿದ್ದನು. ಪ್ರಶ್ನೆ ನಾಲ್ಕು, ಚಂದ್ರನು ಎಲ್ಲಿದ್ದನು? ಉತ್ತರ, ಚಂದ್ರನು ಆಕಾಶದಲ್ಲಿದ್ದನು. ಪ್ರಶ್ನೆ ಐದು, ತಾಯಿಗೆ ಪುಟ್ಟು ಏಕೆ ಅಂಜಿದನು? ಉತ್ತರ, ಚಂದ್ರನನ್ನು ಮೇಲಕ್ಕೆ ಏರಿಸಿದ್ದು ಅಮ್ಮನಿಗೆ ಗೊತ್ತಾದರೆ ನಾ ಕೆಟ್ಟೆ ಎಂದು ಪುಟ್ಟು ಅಂಜಿದನು. ಆ ಮುಖ್ಯ ಪ್ರಶ್ನೆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಬಾವಿಯಲ್ಲಿ ಚಂದ್ರನ ಬಿಂಬ ನೋಡಿದಾಗ ಪುಟ್ಟು ಏನು ಮಾಡಿದನು? ಉತ್ತರ, ಬಾವಿಯಲ್ಲಿ ಚಂದ್ರನ ಬಿಂಬವನ್ನು ಕಂಡು ಚಂದ್ರನು ಬಾವಿಗೆ ಬಿದ್ದನು ಎಂದು ಅಯ್ಯೋ ಪಾಪ ಎನ್ನುತ್ತಾ ಚಂದ್ರನನ್ನು ಮೇಲಕ್ಕೆತ್ತಬೇಕೆಂದು ಕೊಕ್ಕೆಯನ್ನು ಹುಡುಕಿ ಬಾವಿಯ ಹಗ್ಗಕ್ಕೆ ಕಟ್ಟಿ ಬಾವಿಯಲ್ಲಿ ಹಗ್ಗವನ್ನು ಬಿಟ್ಟನು. ಪ್ರಶ್ನೆ ಎರಡು, ಬಾವಿಗೆ ಕೊಕ್ಕೆ ಇಳಿಸಿ ಎಳೆದಾಗ ಏನಾಯಿತು? ಉತ್ತರ, ಬಾವಿಗೆ ಕೊಕ್ಕೆ ಇಳಿಸಿ ಎಳೆದಾಗ ಕೊಕ್ಕೆಯು ಕಲ್ಲಿಗೆ ಸಿಕ್ಕಿತು. ಪುಟ್ಟುವು ಚಂದ್ರನು ಸಿಕ್ಕನೆಂದು ತುಂಬ ಬಲದಿಂದ ಎಳೆದನು. ಆಗ ಹಗ್ಗವು ತುಂಡಾಗುತ್ತದೆ. ಎಳೆತದ ರಭಸಕ್ಕೆ ಪುಟ್ಟು ಬಿದ್ದನು. ಈ ಮುಖ್ಯ ಪ್ರಶ್ನೆ, ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ, ಗಮನಿಸಿ. ಮೊದಲ ವಾಕ್ಯ, ಪುಟ್ಟುವು ಎಳೆತದ ಬಿದ್ದ ರಭಸಕ್ಕೆ ಅಂತ ಇದೆ. ಇದನ್ನು ಸರಿಪಡಿಸಿ ಬರೆದಾಗ ಎಳೆತದ ರಭಸಕ್ಕೆ ಪುಟ್ಟುವು ಬಿದ್ದ. ಎರಡನೆಯ ವಾಕ್ಯ, ಗೊತ್ತಾದರೆ ಕೆಟ್ಟೆ ಅಮ್ಮಗೆ ನಾ ಅಂತ ಇದೆ. ಇದನ್ನು ಸರಿಪಡಿಸಿ ಬರೆದಾಗ ಅಮ್ಮಗೆ ಗೊತ್ತಾದರೆ ನಾ ಕೆಟ್ಟೆ.
ಪ್ರಶ್ನೆ ಮೂರು, ಮನೆ ಮೆಲ್ಲನೆ ನೋಡುತ್ತಲೆದ್ದ ಕಡೆ.
ಸರಿಯಾಗಿ ಬರೆದಾಗ ಮೆಲ್ಲನೆ ಮನೆ ಕಡೆ ನೋಡುತ್ತಲೆದ್ದ. ನಾಲ್ಕನೆಯ ವಾಕ್ಯ, ಬಾವಿಗೆ ಎಂದು ಚಂದ್ರನು ಬಿದ್ದನು. ಇದನ್ನು ಸರಿಪಡಿಸಿ ಬರೆದಾಗ ಚಂದ್ರನು ಬಾವಿಗೆ ಬಿದ್ದನು ಎಂದು. ಈ ಮುಖ್ಯ ಪ್ರಶ್ನೆ, ಈ ಪದ್ಯವನ್ನು ಪೂರ್ಣಗೊಳಿಸಿ. ಹಗ್ಗದ ಕೊಕ್ಕೆಯು ಕಲ್ಲಿಗೆ ಸಿಕ್ಕಿ ಪುಟ್ಟುವು ಚಂದ್ರನು ಸಿಕ್ಕೇ ಸಿಕ್ಕ ಎನ್ನುತ್ತ ತುಂಬ ಬಲದಿಂದೆಳೆಯ ಹಗ್ಗವು ತುಂಡಾಯಿತು. ಉ ಮುಖ್ಯ ಪ್ರಶ್ನೆ, ಈ ಪದ್ಯದಲ್ಲಿ ಬರುವ ಮೂರು ಅಕ್ಷರದ ಪದಗಳನ್ನು ಹುಡುಕಿ ಬರೆಯಿರಿ. ಅಮ್ಮನು, ಕೆಲಸ, ಗೋಪಿಯು, ಬಾವಿಗೆ, ಮೇಲಕ್ಕೆ, ಬಿಗಿದು, ದೂರದಿ, ಹಗ್ಗವ, ಕೊಕ್ಕೆಯ, ಮೆಲ್ಲನೆ, ದೇವರು, ಆಗಸ, ಎಳೆತ, ಪುಟ್ಟುವು, ಕಲ್ಲಿಗೆ ಏರಿಸು. ನಂತರ ಉ ಮುಖ್ಯ ಪ್ರಶ್ನೆ, ಚ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನು ಬರೆಯಿರಿ. ಮಾದರಿ ಕೊಟ್ಟಿದ್ದಾರೆ ನೋಡಿ, ಗಮನಿಸಿ ಮಕ್ಕಳೇ. ಬಟ್ಟೆ ನೇಯ್ಗೆ ಮಾಡಲು ಬಳಸುವ ಸಾಧನ ಚರಕ ಅಂತ ಕೊಟ್ಟಿದ್ದಾರೆ. ಸುರುಳಿ ಆಕಾರದಂತಿರುವ ಎಣ್ಣೆಯಲ್ಲಿ ಕರೆದ ತಿಂಡಿ ಚಕ್ಕುಲಿ. ಅನ್ನ ತಿನ್ನಲು ನೀನದನ್ನು ಬಳಸುತ್ತೀಯಾ? ಚಮಚ. ನಾಲ್ಕು ಸೈನ್ಯ ಬಲದೊಂದಿಗೆ ಆಡುವ ಒಳಾಂಗಣ ಆಟ ಚದುರಂಗ. ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕಾಗಿ ಮಾಡಿದ ಮುಷ್ಕರ ಚಳುವಳಿ. ನಂತರ ಭಾಷಾ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆದು ಸ್ಪಷ್ಟವಾಗಿ ಓದಿ ಅಂತ ಕೊಟ್ಟಿದ್ದಾರೆ. ಮಾದರಿಯನ್ನು ಗಮನಿಸಿ. ಮರ ಪ್ಲಸ್ಗಳು ಮರಗಳು, ಮನೆ ಪ್ಲಸ್ಗಳು ಮನೆಗಳು, ಚಿತ್ರ ಪ್ಲಸ್ಗಳು ಚಿತ್ರಗಳು, ಹಕ್ಕಿ ಪ್ಲಸ್ಗಳು ಹಕ್ಕಿಗಳು, ಪುಸ್ತಕ ಪ್ಲಸ್ಗಳು ಪುಸ್ತಕಗಳು, ನದಿ ಪ್ಲಸ್ಗಳು ನದಿಗಳು. ಆ ಮುಖ್ಯ ಪ್ರಶ್ನೆ, ಈ ಪದ್ಯದಲ್ಲಿ ಬರುವ ಒತ್ತಕ್ಷರದ ಪದಗಳನ್ನು ಪಟ್ಟಿ ಮಾಡಿ. ಪುಟ್ಟು, ಅಮ್ಮ, ಚಂದ್ರ, ಕೊಕ್ಕೆ, ಅಯ್ಯೋ, ಹಗ್ಗ, ಕಲ್ಲು, ಮೆಲ್ಲನೆ,
ನಮ್ಮ, ತುಂಡಾಯ್ತು, ನಿಲ್ಲಿಸಿ, ಬಿದ್ದನು.
ಬಳಕೆ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಅ ಮತ್ತು ಆ ಪಟ್ಟಿಯಲ್ಲಿರುವ ಶಬ್ದಗಳನ್ನು ಜೋಡಿಸಿ ಕವಿತೆಯ ಸಾಲುಗಳನ್ನು ಪೂರ್ಣಗೊಳಿಸಿ.
ತಿಂಗಳು ಬೆಳಕಿನ ಇರುಳಿನಲಂದು, ಚಂದ್ರನ ಮೇಲಕ್ಕೆ ಎತ್ತಲಿಕ್ಕೆಂದು, ಪುಟ್ಟುವು ಚಂದ್ರನು ಸಿಕ್ಕೇ ಸಿಕ್ಕ, ತಂಗಿಗೆ ಆಗಸ ತೋರುತಲೆಂದ, ನಮ್ಮೆಯ ದೇವರ ಬದುಕಿಸಿಕೊಟ್ಟೆ. ಆ ಮುಖ್ಯ ಪ್ರಶ್ನೆ, ದುಡುಕಿದರೆ ಫಲವಿಲ್ಲ, ಇದು ಒಂದು ಗಾದೆ ಮಾತು. ಇದೇ ಅರ್ಥದ ಇನ್ನಷ್ಟು ಗಾದೆ ಮಾತುಗಳನ್ನು ಸಂಗ್ರಹಿಸಿ ಬರೆಯಿರಿ. ಕೋಪದಲ್ಲಿ ಕೊಯ್ದ ಮೂಗು ಮತ್ತೆ ಬಂದೀತೆ. ತಾಳಿದವನು ಬಾಳಿಯಾನು. ನಿಧಾನವೇ ಪ್ರಧಾನ. ಅವಸರವೇ ಅಪಾಯ. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.